ನಮಸ್ಕಾರ ವೀಕ್ಷಕರೇ, Arunamba Creationsಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನೀಗ ರಾಜಮಾ ಇಟ್ಕೊಂಡಿದ್ದೀನಿ, ಇದರಲ್ಲಿ ಮಸಾಲ ಮಾಡೋಣ ಅಂತಂದ್ಬಿಟ್ಟು. ಇದನ್ನು ರೆಡ್ ಕಿಡ್ನಿ ಬೀನ್ಸ್ ಅಂತಲೂ ಕರೀತಾರೆ. ಇದರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ. ಇದು ವೆಯ್ಟ್ ಲಾಸ್ ಮಾಡುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ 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 ಒಳ್ಳೆಯದಿದು. ಇದನ್ನು ಹೇಗೆ ಮಸಾಲ ಮಾಡೋದು ನೋಡ್ಕೊಳ್ಳೋಣ ಬರ್ತೀರಾ? ಈಗ ನಾನು ರಾಜ್ಮಾ ಸೀಡ್ಸನ್ನು ನೆನೆ ಹಾಕ್ಕೊಂಡಿದ್ದೀನಿ ನೋಡಿ. ಹೀಗೆ ಇದು ರಾತ್ರಿ ನೆನೆ ಹಾಕಿರೋದು. ಇದು ತುಂಬ ಒಂದು ಎಂಟು ಹತ್ತು ಗಂಟೆಗಳ ಕಾಲ ನೆನೆಬೇಕಾಗುತ್ತೆ ನೋಡಿ. ಈ ಥರ ನೆಂದಿದೆ. ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನೀರನ್ನು ಬಗ್ಗಿಸ್ಬಿಟ್ಟು ಕಾಳನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ಎಲ್ಲನೂ ಕಾಳುಗಳನ್ನು ಹಾಕ್ಕೊಂಡಿದೆ. ಇದಕ್ಕೆ ಉಪ್ಪು, ಪಲಾವ್ ಎಲೆ ಮೊಗ್ಗು ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಸೋಂಪು ಬೀಜ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಬೇಯಿಸ್ಕೊಳ್ಳೋದಕ್ಕೆ ನೀರು ಹಾಕ್ಕೊಳ್ಳೋಣ. ಈಗ ಇದನ್ನು ಕುಕ್ಕರಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕಿದು ಚೆನ್ನಾಗಿ ಬೇಯಬೇಕು. ಒಂದು ಕಪ್ಪಲ್ಲಿ ಧನಿಯಾ ಪೌಡರ್ ಅಥವಾ ಕೋರಿಯಂಡರ್ ಪೌಡರ್ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಈರುಳ್ಳಿ ಪುಡಿ ಅಥವಾ ಗಾರ್ಲಿಕ್ ಪೌಡರು ನೋಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಶುಂಠಿ ಪೌಡರ್ ಅಥವಾ ಜಿಂಜರ್ ಪೌಡರ್ ಹಾಕ್ತಾಯಿದ್ದೀನಿ, ಅದೊಂದು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಚೂರು ಪೌಡರ್ ಅಥವಾ ಮ್ಯಾಂಗೋ ಪೌಡರ್, ಮಾವಿನಕಾಯಿ ಪೌಡರು ಯಾವುದಾದ್ರೂ ಹೇಳ್ಬೋದು, ಅದನ್ನು ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ತೊಗೊಂಡಿದ್ದೀನಿ. ನೋಡಿ, ಕಾಳು ಬೆಂದಿದೆ. ಈಗ ಇದರಲ್ಲಿ ಸ್ವಲ್ಪ ಕಾಳನ್ನು ತಗೊಂಡು ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಜಾರ್ಗೆ ಹಾಕಿ ಸ್ವಲ್ಪ ತಗೊಳ್ತಾ ಇದ್ದೀನಿ. ಬೆರೆಸ್ಕೊಂಡಿದ್ನಲ್ಲ ಪೌಡರ್ಗಳು ಪೌಡರ್ಗಳೆಲ್ಲ ಅದೆಲ್ಲ ಇದಕ್ಕೆ ಜಾರಿಗೆ ಹಾಕ್ತಾಯಿದ್ದೀನಿ.
ರುಬ್ಕೊಂಬಿಡೋಣ. ಈಗ ಒಂದು ಬಾಣಲೆಗೆ ತುಪ್ಪವನ್ನು ಹಾಕ್ಕೊಳ್ಳೋಣ. ಜೀರಿಗೆ, ಲವಂಗ, ಚಕ್ಕೆ ಇಷ್ಟು ಹಾಕ್ತಾಯಿದ್ದೀನಿ. ಈರುಳ್ಳಿ, ಈರುಳ್ಳಿ ಹೂವು ಮತ್ತು ಪುದೀನ ತೊಗೊಂಡಿದ್ದೀನಿ. ಈರುಳ್ಳಿ ಹೂವು ಇದ್ದರೆ ಹಾಕಿ, ಇಲ್ಲಾಂದರೆ ಪರವಾಗಿಲ್ಲ, ಬರೀ ಈರುಳ್ಳಿನೇ ಹಾಕ್ಕೋಬೋದು. ನಾನು ಪುದೀನ, ಈರುಳ್ಳಿ ಮತ್ತು ಈರುಳ್ಳಿ ಹೂವು ಇಷ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಬಾಡಿಸ್ಕೋಬೇಕು. ಇದು ಕಸ್ತೂರಿ ಮೇಥಿ ಅದನ್ನು ತೊಗೋಬೋದು. ಇದು ಕೆಂಪಿಗೆ ಹುರಿದ ಹಾಗಿದೆ ನೋಡಿ. ಈಗ ಇದಕ್ಕೆ ರುಬ್ಬಿರುವಂತಹ ಟೊಮೆಟೊ ರಸ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಇದಕ್ಕೆ ರುಬ್ಬಿರೋದನ್ನು ಹಾಕ್ಕೊಳ್ಳೋಣ. ಕಾಳು ರುಬ್ಬಿತ್ತಲ್ಲ ಅದು, ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಇದು ಕುದೀತಾ ಇದೆ. ಈಗ ಇದನ್ನು ಬೆಂದಿರುವ ಕಾಳುಗಳಿರುತ್ತಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಅಂತ ಇದೆ ರಾಜಮಾ ಮಸಾಲ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಮಸಾಲ ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಚಪಾತಿ ಜೊತೆನಲ್ಲೂ ತಿನ್ಬೋದು, ಅನ್ನದ ಜೊತೆನಲ್ಲೂ ತಿನ್ಬೋದು, ಮುದ್ದೆ ಜೊತೆನಲ್ಲೂ ತಿನ್ಬೋದು, ಎಲ್ಲದ್ರ ಜೊತೆಗೂ ಇದನ್ನು ತಿನ್ಬೋದು.
ಎಷ್ಟು ಅಳತೆ ತಗೊಳ್ತೀರೋ ರಾಜಮಾ ಮಸಾಲ ಮಾಡೋದಕ್ಕೆ ಅಷ್ಟೇ ಮಸಾಲೆ ಪದಾರ್ಥಗಳನ್ನು ಹಾಕ್ಕೊಳ್ಳಿ. ಜಾಸ್ತಿ ಅತಿಯೂ ಬೇಡ, ಕಡಿಮೆಯೂ ಬೇಡ. ಆಗ ತುಂಬ ರುಚಿಯಾಗಿ ಬರುತ್ತೆ. ಮೊದಲೇ ಉಪ್ಪು ಸೇರಿಸಿರುತ್ತೆ ಕಾಳಿಗೆ. ನೀವು ಬೇಕಾದರೆ ಲಾಸ್ಟ್ನಲ್ಲಿ ಒಂದು ಸ್ವಲ್ಪ ಉಪ್ಪು ಬೇಕಾದಲ್ಲಿ ಸೇರಿಸ್ಕೋಬಹುದು. ರೆಡಿಯಾಗಿದೆ. ಚಪಾತಿ ಜೊತೆಯಲ್ಲಿ ತಿನ್ನಲು ತುಂಬ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.